ಗುರುಕುಲದ ಮಕ್ಕಳ ಊಟದ ವ್ಯವಸ್ಥೆಗೆ ಸ್ವತಃ ಪೂಜ್ಯರೇ ತರಕಾರಿ ಮಾರುಕಟ್ಟೆಗೆ ಆಗಮಿಸಿ ರೈತರಿಂದ ಮತ್ತು ವ್ಯಾಪಾರಸ್ಥರಿಂದ ಉಚಿತ ತರಕಾರಿ ಪಡೆದುಕೊಂಡರು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಸಮೀಪದ ಅಲ್ಲಿ ಬರುವ ಹೂವಿನ ಶಿಗ್ಲಿ ವಿರಕ್ತ ಮಠದ ಪೂಜ್ಯರಾದ ಶ್ರೀ ಚನ್ನವೀರ ಮಹಾಸ್ವಾಮಿಗಳು ತಮ್ಮ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡುವ ಬಡ ಮಕ್ಕಳಿಗೆ ಊಟದ ವ್ಯವಸ್ಥೆಗೆ ತರಕಾರಿಯ ಅವಶ್ಯಕತೆ ನೀಗಿಸಲು ಪಟ್ಟಣದ ಎಪಿಎಂಸಿ ಯಾರ್ಡ್ನಲ್ಲಿ ಇರುವ ತರಕಾರಿ ಹರಾಜು ಮಾರುಕಟ್ಟೆಗೆ ಸ್ವತಃ ತಾವೇ ಭೇಟಿ ನೀಡಿ ರೈತರಲ್ಲಿ ಮತ್ತು ವ್ಯಾಪಾರಸ್ಥರಲ್ಲಿ ನಮ್ಮ ಗುರುಕುಲದಲ್ಲಿ ಇರುವ ಬಡ ಮಕ್ಕಳ ಊಟದ ವ್ಯವಸ್ಥೆಗೆ ತರಕಾರಿಯ ಅವಶ್ಯಕತೆ ಇದ್ದು ತಾವು ಸ್ವಲ್ಪ ತರಕಾರಿಯನ್ನ ನೀಡಿ ಎಂದು ವಿನಂತಿಸಿಕೊಂಡರು. ಇದಕ್ಕೆ ಸ್ಪಂದಿಸಿದ ರೈತರು ಮತ್ತು ತರಕಾರಿ ಖರೀದಿಸುವ ವ್ಯಾಪಾರಸ್ಥರು ಸಹ ಪೂಜ್ಯರಿಗೆ ಉಚಿತವಾಗಿ ತರಕಾರಿ ನೀಡಿ ಮಾನವೀಯತೆ ಮೆರೆದರು. ಈ ಸಮಯದಲ್ಲಿ ಹೂವಿನ ಶಿಗ್ಲಿ ವಿರಕ್ತ ಮಠದ ಪೂಜ್ಯರಾದ ಶ್ರೀ ಚನ್ನವೀರ ಮಹಾಸ್ವಾಮಿಗಳು, ತರಕಾರಿ ವ್ಯಾಪಾರಸ್ಥರಾದ ಮಂಜುನಾಥ ಹೊಗೆಸೊಪ್ಪಿನ, ದೇರೆ ಖಾನ್ ಮುಳುಗುಂದ, ನಿವೃತ್ತ ಶಿಕ್ಷಕರಾದ ಸಿಜಿ ಹಿರೇಮಠ, ಸಿದ್ದನಗೌಡ ಬೊಳ್ಳಳ್ಳಿ, ಎಂಕೆ ಕಳ್ಳಿಮಠ ಸೇರಿದಂತೆ ತರಕಾರಿ ವ್ಯಾಪಾರಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಕಾಯಿಪಲ್ಯ ತೆಗೆದುಕೊಂಡ ಬಂದ ಬಾಂಧವರು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ಅನಾಥ ಮಕ್ಕಳು ಅವ್ರು ಯಾರು ಅಂತ ಏನು ಅಂತ ಗೊತ್ತಿಲ್ಲ, ಅವರ ದತ್ತು ತೊಗೊಂಡು ಅವ್ರಿಗೆ SSLC ವರೆಗೂ ಅಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಕತ್ತಾರ. ಒಬ್ರು ಬಿಜಾಪುರದ ಬಿರಾದಾರ್ ಅನ್ನೋ ಒಬ್ಬರ ಮಹಾಶಯರು, ಅವರು ಪ್ರತಿ ವರ್ಷ ಆಗುವಷ್ಟು ರೇಷನ್ ಕೊಡ್ತಾರೆ, ಎಲ್ಲಾನು ಕಾಳು ಕಡಿ ಎಣ್ಣೆ ಬೆಲ್ಲ ಎಲ್ಲ ಕೊಡ್ತಾರ ಹುಡುಗರಿಗೆ. 300 ಹುಡುಗರು ಅಲ್ಲೇ ಅದಾವ, 300 ಹುಡುಗರು ಹೊರಗಿಂದ ಬರ್ತಾವ ಬಸ್ಲಿಂದ. ಅದಕ್ಕೆ ಅವ್ರಿಗೆ ನಾವು ಇಲ್ಲಿಂದ APMC ಜೋಳ ಪಾಳ ಹಿಂಗೆಲ್ಲ ಕಳ್ಸಿಕೊಟ್ಟಿರ್ತೇವೆ ವರ್ಷ. ಅದಕ್ಕೆ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳೋದೇನಂದ್ರೆ, ಈಗ ವಾರಕ್ಕೆ ಒಂದ್ ದಿವಸ ನಾವು ವ್ಯಾಪಾರಸ್ಥರ ಅಥವಾ ರೈತರ ಒಂದು ಬಗ್ಸಿ ಒಂದ್ ಸ್ವಲ್ಪ ಆ ಜೋಳಿಗೆ ಹಾಕಿದ್ರ ಆ ಮಕ್ಕಳಿಗೆ ಕಾಯಿಪಲ್ಯಗೆ ಅನುಕೂಲ ಆಗ್ತೈತಿ. ದಯವಿಟ್ಟು ಎಲ್ಲಾರು ಒಂದ್ ಜೋಳಿಗೆಗೆ ಒಂದ್ ಸ್ವಲ್ಪ ಕಾಯಿಪಲ್ಯ ಹಾಕ್ರಿ. ಒಂದ್ ನಿಮಿಷ ಗುರುಗಳು ಮಾತಾಡ್ತಾರೆ. ನಮಸ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಶರಣರನ್ನ ಸ್ಮರಣೆ ಮಾಡಿಕೊಂಡು ನಾವು ಲಕ್ಷ್ಮೇಶ್ವರ ನಗರದ ಈ ಒಂದು ಕಾಯಿಪಲ್ಯ ಮಾರುಕಟ್ಟೆಗೆ ಈ ಗ್ರಾಮೀಣ ಮಟ್ಟದಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಇಲ್ಲಿ ಬಂದಿರುವಂಥ ಉದ್ದೇಶವನ್ನ ನಮ್ಮ ಕಳಿಮಠ ತಮಗಾಗಲೇ ತಿಳಿಸಿದ್ದಾರೆ. ನಮ್ಮ ಜಿಲ್ಲೆಯ ಮಠದಲ್ಲಿ ನಡೆಯುವಂಥ ಕಾರ್ಯವನ್ನ.
ನಮ್ಮ ಗುರುಗಳು ನಮ್ಮ ತರಕಾರಿ ಮಾರ್ಕೆಟಿಗೆ ಬಂದಿದ್ದು ನಮ್ಮ ಪುಣ್ಯ. ಇದು ಬ್ರಾಹ್ಮರಿ ಮುಹೂರ್ತದಲ್ಲಿ ನಮ್ಮ ರೈತ ಬಾಂಧವರಿಗೆ ಮತ್ತು ನಮ್ಮ ವ್ಯಾಪಾರಸ್ಥರಿಗೆಲ್ಲ ಒಳ್ಳೇದಾಗತ್ತಂತ ಭಾವನೆ ನಮ್ಮದು. ಒಳ್ಳೇದಾಗೈತಿ, ಆಗ್ತೈತಿ. ಅವ್ರ ಪಾದದಿಂದ ಮತ್ತೊಂದು ಸ್ವಲ್ಪ ಒಳ್ಳೇದಾಗ್ತೈತಿ ಅಂತೇಳಿ, ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತೈತಿ, ಆಗಲಿ ಅಂತೇಳಿ ನಮ್ಮ ಇದು. ಅದರ ಥರನೇ ನಾವು ಅಲ್ಲಿ ಕಲಿತಿರೋ ಮಕ್ಕಳೆಲ್ಲ ನಮ್ಮ ಮಕ್ಕಳು, ಅವ್ರು ಯಾರು ಅನಾಥರ ಅಲ್ಲ ಅಂದ್ಕೊಂಡು ನಾವು ಬೆಳೆದ, ನೀವೇನು ರೈತರ ಬೆಳೆದ ತುತ್ತಾಗ ಒಂದು ತುತ್ತು ಅವ್ರಿಗೆ ನಾವು ಕೊಡೋಣ. ನಮ್ಮ ವ್ಯಾಪಾರದಾಗೂ ಅವ್ರಿಗೆ ನಾವು ಅನುಕೂಲ ಮಾಡಿಕೊಡೋಣ. ಅದ್ರ ಜೊತೆಗೆ ಇನ್ಮೇಲೆ ಆ ಮಟ್ಟಕ್ಕೆ ತರಕಾರಿ ಯಾವಾಗಲೂ ಕೊರತೆ ಆಗಲಾರ್ದಾಗ ನಾವು ನೋಡ್ಕೊಂಡು ಹೋಗ್ತೀವಿ. ನಾವೆಲ್ಲ ವ್ಯಾಪಾರಸ್ಥರ ಪರವಾಗಿ, ನಮ್ಮ ರೈತರ ಪರವಾಗಿ ನಾವು ಗುರುಗಳಿಗೆ ಭರವಸೆ ಕೊಡೋಣ. ಇನ್ಮೇಲೆ ಆ ಮಟ್ಟಕ್ಕೆ ತರಕಾರಿದ ಯಾವ ಯಾವ ಕಾಲಕ್ಕೂ ಸಮಸ್ಯೆ ಆಗಬಾರ್ದು, ಆ ಥರ ನಾವು ಆ ಕಾರ್ಯನ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಅಜ್ಜರಿಗೆ ನಾವು ಈ ತಮ್ಮೆಲ್ಲರ ಮೂಲಕ ಭರವಸೆ ಕೊಡ್ತೀವಿ.
ಅದು ಯಾವ ದೇವಸ್ಥಾನ ಒಂದು ಅನೌನ್ಸ್ಮೆಂಟ್ ಮಾಡ್ರಿ ವಾರಕ್ಕೆ ಒಂದು.
ಸೋಮವಾರ ಎವ್ರಿ ಟೈಮ್ ಸೋಮವಾರ ಕೊಡ್ತೀವಿ.
ಸೋಮವಾರ.
ಹಾಂ, ಸೋಮವಾರ.
ಸೋಮವಾರ ದಿನ ಪ್ರತಿ ಸೋಮವಾರ.
ಗುರುಗಳು ವಾರಕ್ಕೆ ಒಂದು ದಿವಸ ಅಂದ್ರಲ್ಲ.
ನಮ್ಮ ಶಿಷ್ಯರು ಯಾರು ಬಂದ್ರು ಇಲ್ಲಿಕ ನಮ್ಮ ಗಾಡಿಗಳು ಹೋಗ್ತಾವ್ರಿ.
ಹೌದು.
ಬರ್ತಾರೆ, ನಮ್ಮ ಶಿಷ್ಯರು ಬರ್ತಾರೆ.
ಹನ್ನಿಕೊಪ್ಪ ಇಲ್ಲ ಹೂವಿ ಜುಗ್ಲಿ ಮಠ ಗಾಡಿಗಳು ಬರ್ತಾವ್ರಿ. ದಯವಿಟ್ಟು ಹಾಕಿ ಕಳಿಸ್ಬೇಕು, ಅವ್ರು ಹಾಕಿ ಹಿಂಗೆ ಹೋಗ್ತಾರೆ. ಇಲ್ಲಿಕ ನಿಮ್ಮ ಶಿಷ್ಯರು ಬಂದ್ರು ನಾವು ಕೊಟ್ಬಿಡ್ತೀವಿ.
ಇಲ್ಲ, ನಮ್ಮ ಶಿಷ್ಯರು ಗಾಡಿ ತಗೊಂಡೇ ಬರ್ತಾರೆ.